ನೋಡಲ್ಲ ಹೆಂಗೆ ಅಲ್ಲಾಡ್ತಾ ಇದೆ. ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಭಾನುವಾರ. ಇವತ್ತೊಂದು ಸ್ವಲ್ಪ ಲೇಟಾಗಿ ಎದ್ದೇಳೋಣ ಆರಾಮಾಗಿ ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ನನ್ನ ಮಗ ನನಗಿಂತ ಮುಂಚೆ ಎದ್ಬಿಟ್ಟು ಇಲ್ಲೆಲ್ಲ ಸೌಂಡ್ ಮಾಡ್ತಾಯಿದ್ದ ದಡ್ಡ ಬಡ್ಡ ಅಂತ ಅಂದ್ಕೊಂಡು ಏನು ಮಾಡ್ತಾ ಇದ್ದಾನಪ್ಪ ಅಂದ್ಬಿಟ್ಟು ನಾನು ಬೇಗ ಎದ್ದು ಬಂದೆ. ನೋಡಿದ್ರೆ ಎಲ್ಲ ಕೆದ್ರಕೊಂಡು ಕೂತಿದ್ದಾನೆ. ಎದ್ದ ತಕ್ಷಣ ಕಡ್ಡಿ ತಗೊಂಡು ಏನೇನೋ ಮಾಡ್ತಾಯಿದ್ದಾನೆ. ಥರ ಸಿಪ್ಪೆ ಎಲ್ಲ ತೆಗೆದು ಎಲ್ಲ ಬಿಸಾಕ್ತಾ ಇದ್ದಾನೆ. ಅದು ಕಡ್ಡಿ ಸಿಪ್ಪೆ ತೆಗಿತಾ ಇರೋದು ಅವನು ಈ ಥರ ಎಲ್ಲ. ಹಾಯ್ ಪುಟ್ಟು, ನಮ್ಮ ಪುಟ್ಟಿನೂ ಎದ್ದು ಬಂದ್ಬಿಡ್ತು. Good morning. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಹೆಂಗೆ ಮಾಡಿದ್ದಾನೆ. ರಾತ್ರಿ 12:30ವರೆಗೂ ಆಟ ಆಡಿದ್ದಾರೆ. ಫುಲ್ ಬುಕ್ಸ್ ಎಲ್ಲ ತೆಕ್ಕೊಂಡು ನನ್ಗೆ ಕ್ಲೀನ್ ಮಾಡೋಕ್ಕೆ ಆಗಲಿಲ್ಲ, ಹೋಗ್ಬಿಟ್ಟು ಹಂಗೆ ಮಲ್ಕೊಂಡ್ವಿ. ಸೊ ಇವಾಗ ತಿಂಡಿ ಮಾಡಬೇಕು, ತಿಂಡಿ ಮಾಡೋಣ. ಪೂರಿ ಮಾಡಬೇಕು ಅಂತ ಹೇಳಿದ್ದಾನೆ, ಆಲ್ರೆಡಿ ಆರ್ಡರ್ ಆಗಿದೆ ನನಗೆ. ನಿನ್ಗೇನು ಬೇಕಮ್ಮ?
ಪಾನಿಪುರಿ.
ಪಾನಿಪೂರಿ. ಅಣ್ಣಂಗೆ ಪೂರಿ, ಮಗಳಿಗೆ ಪಾನಿಪೂರಿ. ನಿಂಗೂ ಪಾನಿಪೂರಿ, ನಂಗೂ ಪಾನಿಪೂರಿ ಬೇಕು. ಡ್ಯಾಡಿಗೆ ಮಾಡ್ಕೊಡ್ತೀಯ ಅಂತ ಕೇಳು ಪಾನಿಪುರಿ. ಇವತ್ತು ಸಂಡೇ, ಡ್ಯಾಡಿ ಪಾನಿಪುರಿ ಮಾಡ್ಕೊಡ್ತೀರಾ? ಡ್ಯಾಡಿ ತಿಂಡಿ ಮಾಡ್ಕೊಡುತ್ತವ ಯಾವಾಗಲಾದರೂ? ಅವ್ನು ಮಾಡಿಕೊಟ್ಟ, ಅದು ನಾವು ತಿಂದ್ವಿ. ಇದುವರೆಗೂ ಒಂದೇ ಒಂದು ದಿನ ಅವ್ನು ಅಡುಗೆ ಮಾಡಿಲ್ಲ. ಬರೀ ಮದುವೆ ಆದಾಗ್ಲಿಂದ ನಂಗೆ ಸಾರು ಮಾಡೋಕ್ಕೆ ಬರುತ್ತೆ, ನಂಗೆ ಸಾರು ಮಾಡೋಕ್ಕೆ ಬರುತ್ತೆ ಅಂತ ಹೇಳ್ತಾನೆ ಇರ್ತಾನೆ. ಬಟ್ ಒಂದಿನನೂ ಮಾಡಿಕೊಟ್ಟಿಲ್ಲ. ಇರು ನಾನು ಹಾಕ್ತೀನಿ ತಡಿ. ಇವಳೇನಾರು ಎದ್ದ ಮೇಲೆ ನಾನೇನಾರು ಅಡುಗೆ ಮಾಡೋಕ್ಕೆ ಬಂದರೆ ಈ ಥರ ಆಗತ್ತೆ, ಅವಳ ಕೈ ಹಾಕೇ ಹಾಕ್ತಾಳೆ. ಸೊ ನಾನು ತಿಂಡಿ ಮಾಡೋದು ಇನ್ನೂ ಲೇಟ್ ಆಗುತ್ತೆ. ಆಲ್ರೆಡಿ ಲೇಟ್ ಎದ್ದಿರೋದು, ಇನ್ನೂ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ 8:30 ಇವಾಗ, ತುಂಬ ಜನಕ್ಕೆ ಇದೆ ಆಲ್ರೆಡಿ ಲೇಟು. ಬಟ್ ನಾನು ಇವತ್ತು 10 ಗಂಟೆಗೆ ಎದ್ದೇಳೋಣ ಅಂತ ಪ್ಲ್ಯಾನ್ ಹಾಕಿದ್ದೆ. ಎಲ್ಲ ಇವರಿಂದ ಹೋಯ್ತು. ಪುಟ್ಟ ಸಾಕಿ, ಜಾಸ್ತಿ ನೀರು ಹಾಕ್ಬಿಡ್ಬಾರ್ದು ಆಯಿತಾ? ಇದು ಹೆಲ್ಪು ಎಕ್ಸ್ಟ್ರಾ ಕೆಲಸನೋ ನೀವೇ ಹೇಳಿ. 10 ನಿಮಿಷ ಆಯಿತು, ಇನ್ನೂ ಕಲಿಸ್ತಾನೇ ಇದೆ. ಆಯಿತಾ? ಓಕೆ ಹೋಗು. ಇಲ್ಲಿ ಸ್ಟವ್ ಆನ್ ಆಗಿರುತ್ತೆ, ಅಡುಗೆ ಮನೆ ಕಡೆ ಬಿಡಬೇಡ ಆಯಿತಾ? ಇವರಿಬ್ಬರದು ರಾಕೆಟ್ ಗೇಮ್ ಸ್ಟಾರ್ಟ್ ಆಗೋಯ್ತು, ಅದಕ್ಕೆ ಈ ಥರ ಎಲ್ಲ ಪೇಪರ್ಸ್ಗಳು ತೆಗಿಯೋದು ಇವರು. ನಾನಿಲ್ಲಿ ಬ್ರೇಕ್ಫಾಸ್ಟ್ಗೆ ಪೂರಿ ಮತ್ತು ಪನ್ನೀರ್ ಮಾಡ್ತಾ ಇದ್ದರೆ ಅಶ್ವಿನ್ ಮತ್ತು ಮಕ್ಕಳು ಸೇರಿಕೊಂಡು ಆ ಕಡೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬುಕ್ಸ್ ಎಲ್ಲ ಸಾರ್ಟ್ ಔಟ್ ಮಾಡ್ಕೋತಾ ಇದ್ದಾರೆ. ಸೊ that ಬೇಗ ಮಕ್ಕಳಿಗೆ ತಿಂಡಿ ರೆಡಿ ಆಗುತ್ತೆ, ತಿನ್ಸ್ಬೋದು. ಪೂರಿ ಮತ್ತು ಪಲ್ಯ ರೆಡಿ ಆಯಿತು. ಪೂರಿ ಈ ಥರ ಊದ್ದಾಗಲೆಲ್ಲ ನನ್ನ ಮಗ ಸಖತ್ತು ಇಷ್ಟಪಟ್ಕೊಂಡು ನೋಡ್ತಾ ಇರ್ತಾನೆ. ಯೂಶ್ವಲಿ ಇಬ್ಬರು ನೋಡ್ತಾ ಇರ್ತಾರೆ, ಇವಾಗ ಅವಳು ತಿಂಡಿ ತಿಂತಾ ಇರ್ತಾಳೆ.
ಇವಾಗ ಇವನಂತೂ ಇವನು ನೋಡೋದನ್ನ ನೋಡಿದ್ರೆ ನನಗೆ ನಾವು ಚಿಕ್ಕವರಾಗಿದ್ದಾಗ ಒಂದು ಅಡ್ವರ್ಟೈಸ್ ಬರ್ತಾ ಇತ್ತು, ದೊಡ್ಡ ಪೂರಿಗೆ ಒಂದು ಹುಡುಗ ಎಲ್ಲೆಲ್ಲಿಂದ ನಾವು ಜಾರ್ಕೊಂಡು ಬಂದು ಇಡೀ ಅಡುಗೆ ಮನೆದು ಇದೆಲ್ಲ ಓವರ್ ಸೈಜ್ ಮಾಡಿರ್ತಾರೆ, ಒಂದು ಪೂರಿ ಹೊಡಿತಾನೆ, ಅದು ಜ್ಞಾಪಕ ಆಗುತ್ತೆ ಅವನನ್ನು ನೋಡಿದ್ರೆ. ಅಲ್ಲ ಪುಟ್ಟ, ತಗೋ ತಿಂಡಿ.
Have I watched that before?
ನನಗೆ ಈ ಥರ ಅಡುಗೆ ಮನೆಯಲ್ಲಿ ತುಂಬ ಸೆಕೆ ಆಗೋಗ್ತಾ ಇರುತ್ತೆ, ಎಸ್ಪೆಷಲಿ ಪೂರಿ ಈ ಥರದ್ದೆಲ್ಲ ಏನಾದ್ರು ಮಾಡಬೇಕಾದ್ರೆ. ಸೊ ಅದಕ್ಕೆ ಫ್ಯಾನ್ ಹಾಕ್ಕೊಂಡಿರ್ತೀನಿ. ಇಲ್ಲಿ ಕಿಟಕಿ ಎಲ್ಲ ಏನಿಲ್ಲ, ಸೊ ಸಿಕ್ಕಾಪಟ್ಟೆ ಸೆಕೆ ಆಗ್ತಾ ಇರುತ್ತೆ. ಒಂದೊಂದ್ಸಲಿ ಫ್ರಸ್ಟ್ರೇಟ್ ಆಗಿಬಿಡುತ್ತೆ ಇಲ್ಲಿ ನಿಂತ್ಕೊಂಡು ತುಂಬ ಕಾವಿರೋ ಅಡುಗೆ ಮಾಡಬೇಕಾದ್ರೆ. ತಗೊಮ್ಮ. ಓಕೆ, ಏನು ಚಿನ್ನಿ, ಪಲ್ಯ ಇದೆಯಾ? ಮುಂಚೆ ಎಲ್ಲ TV ನೋಡಿಕೊಂಡೇ ತಿನ್ನೋರು, ಇವಾಗ ಅದನ್ನೆಲ್ಲ ಸ್ಟಾಪ್ ಮಾಡಿದ್ದೀವಿ. ಹಿಂಗೆ ಮಾತಾಡ್ಕೊಂಡು ತಿಂತಾರೆ. ಬಟ್ ಏನಂದರೆ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಓಡಾಡ್ತಾನೆ ಇರ್ತಾರೆ, ಮನೆಯೆಲ್ಲ ಚೆಲ್ತಾರೆ ಇವಾಗ ತಿಂಡಿ ತಿಂದ್ಬಿಟ್ಟು. ನೀರು.
ಇವತ್ತು ರಜೆ, ಹಂಗಾಗಿ ರಿಲ್ಯಾಕ್ಸ್ ಆಗಿ ಆರಾಮಾಗಿ ಈ ಥರ ಕೂತ್ಕೊಂಡು ತಿಂತಾ ಇರೋದು. ಇಲ್ಲ ಅಂತಂದರೆ ಡಿಫ್ರೆಂಟ್ ಸ್ಟೋರಿ.
ಅಯ್ಯೋ, ಎಷ್ಟು ಗಡಿಬಿಡಿ ಇರುತ್ತೆ ಅಂತ ಅಂದರೆ ಇವ್ರುಗಳನ್ನ ರೆಡಿ ಮಾಡಿಸೋದು, ಕರ್ಕೊಂಡು ಹೋಗೋದು, ಡ್ರಾಪ್ ಮಾಡೋದು. ಮೊನ್ನೆ ಟ್ರೆಡಿಷ್ನಲ್ ಡ್ರೆಸ್ ಬೇರೆ ಇತ್ತು. ಮೊನ್ನೆ ಟ್ರೆಡಿಷ್ನಲ್ ಡೇ ಇತ್ತು ಅಂತ ಹೇಳಿದ್ನಲ್ವ, ಅದ್ರದ್ದೇ ವಿಡಿಯೋ ಇದು.
ಲೇಟ್ ಮಾಡಬೇಡ ಬಾರ.
ಎಷ್ಟೇ ಬೇಗ ಎದ್ರೂ ಇದೇ ಥರ ಆತ್ರ ಆತ್ರವಾಗಿಯೇ ರೆಡಿ ಆಗೋದು ಆಲ್ಮೋಸ್ಟ್ ಎವ್ರಿ ಡೇ. ಆ ಕಡೆ ಅಶ್ವಿನ್ ಡ್ರೆಸ್ ಹಾಕ್ಕೊಡ್ತಾ ಇದ್ದಾನೆ, ನಾನು ಈ ಕಡೆ ತಿಂಡಿ ತಿನ್ಸಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಇದೇ ಥರ ಹರಿಬರಿ ಯಾವಾಗಲೂ. ಡ್ರೆಸ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಬಟ್ ಅದಕ್ಕಿಂತ ಚೆನ್ನಾಗಿರೋದು ಇವರಿಬ್ರು ಸ್ಕೂಲ್ಗೆ ಹೋಗೋದು. ಡೈಲಿ ಇದೇ ಥರ ಸ್ಕೂಟ್ರಲ್ಲಿ ಕರ್ಕೊಂಡು ಹೋಗೋದು. ರಾನಿಲ್ಗಂತೂ ತುಂಬ ಖುಷಿ ಈ ಥರ ಹೋಗೋದಕ್ಕೆ. ಅಪ್ಪಿದ್ದಾಗ ಈ ಥರ ನಡ್ಕೊಂಡು, ಡೌನ್ ಇದ್ದಾಗ ಫುಲ್ ಫಾಸ್ಟಾಗಿ ಹೋಗ್ತಾ ಇರ್ತಾರೆ. ಆ್ಯಕ್ಚುಲಿ ಸ್ಕೂಲ್ ಬಸ್ ಮಾಡಿದ್ವಿ, ಬಟ್ ಒಂದೇ ವಾರ ಅಷ್ಟೇ ಹೋಗಿದ್ದು. ಆಮೇಲೆ ಸ್ಕೂಲ್ ಅವರೇನೆ ಆಗಲ್ಲ ಅಂತ ಅಂದ್ಬಿಟ್ರು. ಯಾಕಂದರೆ ಸ್ಕೂಲ್ 1 ಕಿಲೋಮೀಟ್ರ್ ಅಷ್ಟೇ ಇರೋದು, ಬಟ್ ಹೈವೇ ದಾಟ್ಕೊಂಡು ಹೋಗಬೇಕು. ಹಾಗಾಗಿ ಬೇರೆ ಮಕ್ಕಳಿಗೆ ನಮ್ಮಿಂದ ಲೇಟ್ ಆಗ್ತಾಯಿತ್ತು ಅಂತ ನಮ್ಮ ರೂಟ್ನ ಕ್ಯಾನ್ಸಲ್ ಮಾಡಿದ್ರು. ನಡ್ಕೊಂಡೋಗೋದು ಈಸಿನೇ, ಆದರೆ ಹೆವಿ ಟ್ರಾಫಿಕ್ ಇರುತ್ತೆ. ಆಮೇಲೆ ಇನ್ ಬಿಟ್ವೀನ್ ಈ ಥರ ಮೆಟ್ಲುಗಳು ಸಿಗುತ್ತೆ. ಈ ಮೆಟ್ಲುಗಳನ್ನೆಲ್ಲ ದಾಟಿದ್ರೆ ಅಲ್ಲಿ ಹೌಸಿಂಗ್ ಬೋರ್ಡ್ ಮನೆಗಳು ಕಾಣಿಸುತ್ತೆ. ನೋಡಿ, ಇಲ್ಲಿ ಬ್ಲೂ ಆ್ಯಂಡ್ ವೈಟ್ ಮನೆಗಳು ಕಾಣಿಸ್ತಾ ಇದೆಯಲ್ಲ, ಅದೇನೇ ಹೌಸಿಂಗ್ ಬೋರ್ಡ್ ಮನೆಗಳು. ಇದನ್ನು ದಾಟಿದ ತಕ್ಷಣನೇ ಸ್ಕೂಲ್ ಸಿಗುತ್ತೆ. ಬಟ್ ಇವತ್ತು ನೋಡಿ ಆರಾಮಾಗಿ ಒಟ್ಟಿಗೆ ತಿಂಡಿ ತಿಂದು ಮುಗಿಸೋ ಅಷ್ಟರಲ್ಲಿ 10:30 ಆಗಿದೆ. 10:30, ಫುಲ್ ಬಿಸಿಲು ಸ್ಟಾರ್ಟ್ ಆಯಿತು. ವ್ಯಾಕ್ಯೂಮ್ ಕ್ಲೀನರ್ ಬೇರೆ ವರ್ಕ್ ಆಗ್ತಾ ಇಲ್ಲ, ಏನೋ ಸಿಕ್ಕಾಕೋಗ್ಬಿಟ್ಟಿದೆಯಂತೆ. ಬೆಳಗ್ಗೆಯಿಂದ ಒಂದು 3 ಸಲ ಕ್ಲೀನಿಂಗ್ ಆಯಿತು.
ದೂರ ದೂರದಿಂದ ತೋರ್ಸು, ನಾನು ಶೇವ್ ಮಾಡ್ಬಿಟ್ಟಿದ್ದೀನಿ.
<laughs> ಇವನು ಶೇವ್ ಮಾಡಿಬಿಟ್ಟು ತುಂಬ ಕಾನ್ಷಿಯಸ್ ಆಗಿಬಿಟ್ಟಿದ್ದಾನೆ.
ದೂರ ದೂರ.
ಒಂದು ಮೂವಿನಲ್ಲಿ ಅನಂತ್ನಾಗ್ದು ಹಾಲು ತಂದಿದ್ಯಾ ಕೊಡು ಬಾ ಅಂತ ಸೀನ್ ಇದೆಯಲ್ಲ, ಅದಕ್ಕಿಂತ ಏನೂ ಕಮ್ಮಿ ಇಲ್ಲ ಅಶ್ವಿನ್ ಶೇವ್ ಮಾಡಿದ್ರೆ, ಕ್ಲೀನ್ ಶೇವ್ ಮಾಡಿದ್ರೆ. ಅವನು ಇದು ನೋಡ್ತಾ ಇದ್ದಾನೆ ಏನು ಸಿಕ್ಕಾಕೊಂಡಿದೆ ಅಂತ. ಈ ಥರ ಎಷ್ಟು ಅಂತ ಕ್ಲೀನ್ ಮಾಡೋದು, ಎಲ್ಲ ಈ ಥರ ಮಾಡ್ತಾನೆ ಇರ್ತಾರೆ. ಶೋ ರಾಮ, ಇಷ್ಟು
ನೀರೊಳಗಡೆ ಪೇಪರ್ ಮತ್ತು ವಾಟರ್ can ಅದೆಲ್ಲ ಹಾಕಿ, ಆಮೇಲೆ ಆ ಕಡ್ಡಿದು ಸ್ಕಿನ್ನನ್ನು ಇಲ್ಲಿಗೆ ಹಾಕಿ ಏನೋ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ ಡ್ಯಾಡಿ ಅಂತ ಇರೋದು ಇವನು.
ಶೋ. ಹಾಂ, ಎಷ್ಟು ಅಂತ ಕ್ಲೀನ್ ಮಾಡೋದು. ಇಲ್ಲಿ ನೋಡಿ, ಈ ಥರ ಎಲ್ಲ ಕಸ ಆಲ್ರೆಡಿ ಒಂದ್ಸಲಿ ಕ್ಲೀನ್ ಆಗಿದೆ. ಇವಾಗ ನಾನು ಪೂರಿ ತಿಂದಾಯ್ತಲ್ವಾ, ಇವಾಗ ಏಲಕ್ಕಿ ಶುಂಠಿ ಪುದೀನ ಹಾಕಿ ಒಂದು ಒಳ್ಳೆ ರಿಫ್ರೆಶಿಂಗ್ ಟೀ ಮಾಡ್ತಾಯಿದ್ದೀನಿ. ಬಾಲ್ಕನಿನಲ್ಲಿ ಮಾಡಿರೋ ಕಸ ಎಲ್ಲ ಅಶ್ವಿನ್ ಕ್ಲೀನ್ ಮಾಡ್ಕೊಳ್ಳಿ ಅಂತ ನನ್ನ ಪಾಡಿಗೆ ನಾನು ಟೀ ಮಾಡ್ಕೊಂಡು ಕುಡಿಯೋಕ್ಕೆ ಕೂತ್ಕೊಂಡೆ. ಕುಡಿತಾ ಕುಡಿತಾ ನಿಮಗೇನೋ ಹೇಳಬೇಕು ಅಂತ ಅನ್ನಿಸ್ತು. ನಮ್ಮದು ಆಲ್ಮೋಸ್ಟ್ 2 ವರ್ಷ ಆಗಿತ್ತು ವೀಡಿಯೋ ಮಾಡಿ. 2 ವರ್ಷದಲ್ಲಿ ಮರ್ತೇ ಬಿಟ್ಟಿರ್ತೀರ ಅಂತ ಅಂದ್ಕೊಂಡಿದ್ವಿ, ಬಟ್ ತುಂಬ ಜನ ನಮ್ಮನ್ನ ಮರ್ತಿಲ್ಲ. ತುಂಬ ಖುಷಿಯಾಯಿತು ಅದನ್ನು ನೋಡಿಬಿಟ್ಟು. ಮತ್ತು ನಮ್ಮ ತಂದೆ ವೀಡಿಯೋಸ್ಗೆ ಎಲ್ರದ್ದು ಅಷ್ಟು ಕೈಂಡ್ ವರ್ಡ್ಸ್ ಅದೆಲ್ಲ ನೋಡಿ ಎಷ್ಟು ಸಮಾಧಾನ ಆಯಿತು ಅಂತಂದರೆ ನನಗೆ ಹೇಳೋಕ್ಕೆ ಆಗಲ್ಲ. ತುಂಬ thanks ಎಲ್ಲರಿಗೂ. ಅಂದರೆ ನನಗೆ ತುಂಬ ಒಳ್ಳೆ ಫ್ರೆಂಡ್ಸ್ಗಳೂ ಇದ್ದಾರೆ ಇಲ್ಲಿ. ಎಲ್ಲರೂ ನನಗೆ ಹಂಗೆ ಎಂಕರೇಜ್ ಮಾಡಿ ಅದನ್ನೆಲ್ಲ ಮರೆಯೋಕ್ಕೆ ತುಂಬ ಹೆಲ್ಪ್ ಮಾಡಿದ್ರು. ಮತ್ತು ಮಕ್ಕಳನ್ನ ನೋಡ್ತಾ ಅದು ಒಂಥರ ಲಾಸ್ಟ್ ಇಯರ್ಗಿಂತ ಈ ವರ್ಷ ಎಷ್ಟೋ ಬೆಟರ್. ನಾನು ಆಲ್ಮೋಸ್ಟ್ ಮುಂಚಿನ ಥರನೇ ಆಗಿದ್ದೀನಿ. ಲಾಸ್ಟ್ ಇಯರ್ ಮಾತ್ರ ತುಂಬ ವೀಕ್ ಇದ್ದೆ, ಒಂಥರ ಅದೇ ಜ್ಞಾಪಕದಲ್ಲಿ ಇರ್ತಾಯಿದ್ದೆ. ಬಟ್ ಈ ಇಯರ್ ಒಂಥರ ಅಷ್ಟೊಂದು ಇದಿಲ್ಲ, ಬೆಟರ್, ತುಂಬ ಬೆಟರ್. ಮತ್ತು ನಮ್ಮ ಕ್ಲಿಯಾ ಪುಟ್ಟಿದು ಸ್ಕೂಲೆಲ್ಲ ಸ್ಟಾರ್ಟ್ ಆಯಿತು ಲಾಸ್ಟ್ ಇಯರು. ಅಲ್ಲಿಂದ ಬಂದಮೇಲೆ ಅವಳು ನರ್ಸರಿ ಸ್ಟಾರ್ಟ್ ಮಾಡಿದ್ಲು. ಅವಳದು ಫಸ್ಟ್ ಡೇ ಆಫ್ ಸ್ಕೂಲ್ ಇರ್ಬೋದು, ಮತ್ತು ಅವಳಿಗೆ ಡ್ರಾಪ್ ಮಾಡೋದು, ಪಿಕ್ ಮಾಡೋದು, ಮತ್ತು ಅವಳದು ಸ್ಕೂಲ್ದು ಇವೆಂಟ್ಸ್ಗಳು, ರಾನಿಲ್ದು ಹೋಮ್ವರ್ಕ್ ಮಾಡಿಸೋದು, ಹಿಂಗೆ ಹಿಂಗೆ ಆಕ್ಯುಪೈ ಆಗ್ತಾ ಆಗ್ತಾ ಎಲ್ಲ ಇವಾಗ ಆರಾಮಾಗಿದ್ದೀನಿ. ಅದು ಗೊತ್ತು ನನಗೆ, ಎಲ್ಲರೂ ಹೋಗಲೇಬೇಕು ಆ ಥರ. ಬಟ್ ಅದು ಬರುತ್ತೆ ಒಳಗಡೆ ಇರೋ ಚೈಲ್ಡ್ ಒಂದೊಂದ್ಸಲ ಆ ಥರ ವೀಕ್ ಮಾಡಿಬಿಡತ್ತೆ. 15 - 7 15 - 7
ಸಂಜೆ 4 ಗಂಟೆ ಆಗ್ತಾ ಬಂತು. ಇಲ್ಲಿ ರಾನಿಲ್ದು ಹೋಮ್ವರ್ಕ್ ನಡೀತಾ ಇದೆ, ಪ್ರಿಪ್ರೇಷನ್ಸ್ಗಳು ಟೆಸ್ಟ್ದು.
15 - 7
ನಮ್ಮ ಪುಟ್ಟಿ ಆಲ್ರೆಡಿ ಸ್ಲೀಪಿಂಗ್.
15 - 7.
ಹೊರಗಡೆ ಓಡಾಡ್ಕೊಂಬಂದು ಆಟ ಆಡ್ಕೊಬಂದು ಸುಸ್ತಾಗಿ ಮಲ್ಕೊಂಬಿಟ್ಲು.
ಸೇಮ್ ಅಮ್ಮ ಹೇಳ್ಕೊಡ್ತಾರೆ.
ಯೂಶ್ವಲಾಗಿ ಹೋಮ್ವರ್ಕೆಲ್ಲ ಮಾಡಿಸ್ಬೇಕಾದ್ರೆ ನಾನು ಅವಾಯ್ಡ್ ಮಾಡ್ತೀನಿ, ಅಲ್ಲಿ ಹತ್ರದಲ್ಲಿ ಇರೋದೇ ಇಲ್ಲ. ಯಾಕಂದರೆ ಪ್ರೀತಿಗೆ ಸ್ವಲ್ಪ ಪೇಷನ್ಸ್ ಇದೆ, ನೀಟಾಗೆಲ್ಲ ಹೇಳ್ಕೊಡ್ತಾಳೆ. ನಾನು ಮಾಡಿಸ್ತಾ ಮಾಡಿಸ್ತಾ ಹೋಮ್ವರ್ಕೆಲ್ಲ ಮಾಡಿಸ್ತಾ ಮಾಡಿಸ್ತಾ ಒಂಥರ ಜೋರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಯಾಕಂದರೆ ರಾನಿಲ್ ಸ್ವಲ್ಪ ಸ್ಲೋ ಇದ್ದಾನೆ. ಹೋಪ್ಫುಲಿ ಮುಂದೆ ಹೋಗ್ತಾ ಹೋಗ್ತಾ ಪಿಕಪ್ ಆಗ್ತಾನೆ.
ಅಪಾರ್ಟ್ಮೆಂಟ್ ಕಾಮಾಗಿದೆ ಇವಾಗ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಎಲ್ಲ ಸ್ವಿಮ್ಮಿಂಗ್ ಪೂಲಾಗೆ ಎಲ್ಲ ಬರ್ತಾರೆ ಹುಡುಗರು, ಮಕ್ಕಳುಗಳು. ಆ ಕಡೆ ನೆರಳಾಯಿತು, ಸೊ ಅಲ್ಲಿಗಿದ್ದಾರೆ ಸ್ವಲ್ಪ ಜನ. ಹಿಂಗೆ ನೆರಳಾದಂಗೆ ನೆರಳಾದಂಗೆ ಜನ ಜಾಸ್ತಿ ಆಗ್ತಾ ಹೋಗ್ತಾರೆ. ಸಂಜೆ ಆಯಿತು, ಕ್ಲಿಯನೂ ಎದ್ಲು. ಸಿಕ್ಕಾಪಟ್ಟೆ ಬಿಸಿಲಿತ್ತು ಇವತ್ತು, ಹಂಗಾಗಿ ನನಗೇನೆ ಯಾಕೋ ಜ್ಯೂಸ್ ಕುಡಿಬೇಕು ಅನ್ನಿಸ್ತಾ ಇದೆ. ಸೊ ಅದಕ್ಕೆ ಹೊರಟಿದ್ದೀವಿ.
ನಾನು ಹೋಗ್ತಾ ಇರೋದು ಅವನು ಸ್ವಲ್ಪ ಹೇಳ್ದಂಗೆ ನೀಟಾಗಿ ಕಲ್ತ್ಕೊಂಡ, ಹಂಗಾಗಿ ಅವನಿಗೆ ಕುಡ್ಸಕ್ಕೆ ಹೋಗ್ತಾ ಇದ್ದೀನಿ. ಜೊತೆಗೆ ನಾನು ಕಲಿಸಿ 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 ಸಾಕಾಗಿ ಇದಾಗೋಯ್ತು. ಸೊ ಅದಕ್ಕೆ ನಾನು ರಿಫ್ರೆಶ್ ಆಗಕ್ಕೆ ಹೋಗ್ತಾ ಇದ್ದೀನಿ.
ನಮ್ಮ ಅಪಾರ್ಟ್ಮೆಂಟಿಂದ ಪಕ್ಕದ ಮಾಲ್ಗೆ ಒಂದು ಫ್ರೀ ಬಸ್ ಇರುತ್ತೆ ಯಾವಾಗಲೂ ಸ್ಯಾಟರ್ಡೆ ಸಂಡೇ. ಸೊ ಆ ಬಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ.
Public holidays
Saturday Sunday public holidays, yes. So ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ನಾವೇ ಫಸ್ಟ್, I mean ನಾವು ಇಷ್ಟೇ ಜನ ಇರೋದು. ಯೂಶ್ವಲಾಗಿ ಕ್ರೌಡ್ ಇರುತ್ತೆ ಸ್ವಲ್ಪ.
ಎವ್ರಿ ಹಾಫ್ ಆನ್ ಅವರ್ ಇರುತ್ತೆ ಅದು ಬಸ್. ಬೆಳಗ್ಗೆ 11, 11:30ಗೆ ಸ್ಟಾರ್ಟ್ ಆದರೆ ಸಾಯಂಕಾಲ 8 ಗಂಟೆವರೆಗೂ ಇರುತ್ತೆ, ರಾತ್ರಿ 8 ಗಂಟೆವರೆಗೂ. ಎವ್ರಿ ಹಾಫ್ ಆನ್ ಅವರ್ ಹೋಗುತ್ತಲ್ಲ, ಜನಗಳು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಸೊ ಈ ಟೈಮಲ್ಲಿ ಯಾರೂ ಇಲ್ಲ.
ಸೊ ಎಲ್ಲ national flag, Singapore national flag ಎಲ್ಲ ಎಲ್ಲ ಕಡೆ ಈ ಥರ ಕಾಣಿಸ್ತಾ ಇರುತ್ತೆ ಈಗ. ಯಾಕಂದರೆ August 9 national day,
ಇವರು ಇಂಡಿಪೆಂಡೆನ್ಸ್ ಅಂತ ಹೇಳಲ್ಲ, ನ್ಯಾಷನಲ್ ಡೇ ಅಂತ ಹೇಳ್ತಾರೆ, ಅಥವಾ ಸಿಂಗಪುರ್ ಬರ್ಡ್ ಡೇ ಅಂತ ಕರಿತಾ ಇರ್ತಾರೆ.
August 15 ನಮ್ಮ ಅಲ್ಲಿದೆ ಬರ್ಡೇ ಅಂತ ಅಲ್ಲಿ.
ಇವ್ರ ಸ್ಕೂಲಲ್ಲಿ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ. ನಮಗೆ ಹೆಂಗೆ ಇಂಡಿಪೆಂಡೆನ್ಸ್ ಡೇಗೆ ಪ್ರಿಪೇರ್ ಆಗ್ತಾ ಇದ್ವಿ ನಾವು ಏನಾದರೂ ಪರ್ಫಾರ್ಮೆನ್ಸ್, ಆ ಥರ ಇವ್ರಿಗೆ ಚೆನ್ನಾಗಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಡ್ಯಾನ್ಸ್ ಮತ್ತು ಸಾಂಗ್ಸ್ ಎಲ್ಲ ಪ್ರಿಪೇರ್ ಆಗ್ತಾ ಇದ್ದಾರೆ. ಇವಳ ಸ್ಕೂಲಲ್ಲಿ ಬೇರೆ, ಅವನ ಸ್ಕೂಲಲ್ಲಿ ಬೇರೆ, ಇಬ್ರಿಗೂ ಬೇರೆ ಬೇರೆ ಸಾಂಗ್. ನಿಂದು not alone, ನಿಂದು not alone, one common song.
Ranil, ಯಾವಾಗ ತಗೊಂಡೆ ಅದು ಸನ್ ಗ್ಲಾಸ್ನ? ಇದನ್ನು ಯಾವಾಗ ತಗೊಂಡೆ?
ತಗೊಂಡು ಬಂದಿದ್ದ.
ಹಾಕೊಂಡಿದ್ಯಾ? ಕರೆಕ್ಟಾಗಿ ಹಾಕೊಂಡಿದ್ಯಾ ಬಿಡು. ಎದುರುಗಡೆನೆ ಸೂರ್ಯ. ನಿನ್ನ ಬ್ಯಾಗ್ ತಗೊಂಡಿದ್ದ? ಆ ಬ್ಯಾಗ್ ಒಳಗಡೆ ಇತ್ತಾ ಇದು? ನೈಸ್. ಕೂತ್ಕೋ ಕೂತ್ಕೋ.
ರಜನಿ ಅಕ್ಕ ಕೊಡ್ಸಿರೋದು ಮಲೇಷ್ಯಾದಲ್ಲಿ.
ಓ, ನನ್ನ ಕಸಿನ್ ರಜಿನಕ್ಕ ಕೊಡಿಸಿದ್ದಂತೆ ಇದು. ಚಾಂಗಿ ಸಿಟಿ ಪಾಯಿಂಟ್. ಎಷ್ಟು ರಶ್ ಇದೆ ಇವತ್ತು. ನಾವು ಸ್ಟಾರ್ ಬಕ್ಸ್ಗೆ ಹೋಗೋ ಥರ ಹೋಗಿ ಅದು ಎದುರುಗಡೆ ಕಾಫಿ ಬೀನ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. Very funny.
Monster ಚಿಲ್ಲಿನಲ್ಲಿ ನನ್ನ ಫ್ರೆಂಡ್ ಏನೋ ಹೇಳ್ತಾ ಇದ್ಲು ಚೆನ್ನಾಗಿರುತ್ತೆ ಅಂತ. ಜ್ಯೂಸಾ ಫ್ರಾಪೆನಾ?
ಏನಾದ್ರು ಜ್ಯೂಸ್ ಕುಡಿಯೋಣ.
ಬೇಡ, ಇದು ನಿನ್ನ ಫ್ರೆಂಡ್ ಹೇಳಿದ್ರು ಅಂತ ಹೇಳ್ದಿಯಲ್ಲ.
ಏನಪ್ಪ ಏನು ಹೇಳಿದಾಳೆ ಅಂತ ಗೊತ್ತಿಲ್ಲ. ಆಮೇಲೆ ಏನೋ ಒಂದು ಸ್ಪೈಸಿ ಸ್ಪೈಸಿ ಆಗಿರೋದು ಚೆನ್ನಾಗಿರತ್ತಂತೆ. ಬಟ್
ಬೇಡ, ಇದು ಕಾಫಿ ಬೀನಲ್ಲಿ ಹೋಗಿ ಫ್ರಾಪೆ ಕುಡಿಯೋಣ, ಅದೇ ಬೆಸ್ಟ್.
ಇವರಿಬ್ಬರಿಗೆ ಫ್ರೂಟ್ ಜ್ಯೂಸ್ ಬೇಕಂತೆ.
ಓಕೆ,
ಹಾಂ,
ಅವರಿಬ್ಬರಿಗೆ ಇಲ್ಲಿ ಕೊಡಿಸು. ಸೊ ಈ ಬೂಸ್ಟ್ ಅನ್ನೋ ಒಂದು ಶಾಪಲ್ಲಿ ನಮಗೆ ಫ್ರೂಟ್ ಜ್ಯೂಸ್ ಎಲ್ಲ ಸಿಗುತ್ತೆ. ಅದರಲ್ಲಿ ನಾವು ಚೂಸ್ ಮಾಡಿರೋದೀಗ ವಾಟರ್ ಮೆಲನ್ ಲಿಚಿ ಕ್ರಶ್ ಇದಾ?
ನಂಗೆ ಆ್ಯಕ್ಚುಲಿ ಪೈನಾಪಲ್ ಮತ್ತು ಲಿಚ್ಚಿ ಬೇಕು.
ಹ್ಞೂ
ಪೈನಾಪಲ್ ಮತ್ತು ಲಿಚ್ಚಿ ಸಖತ್ತಾಗಿರುತ್ತೆ ಕಾಂಬಿನೇಷನ್ನು. ಶುಗರೇ ಬೇಡ ಅದಕ್ಕೆ.
ಹ್ಞೂ
ಮನೆಯಲ್ಲಿ ಬೇಕಾದರೂ ಟ್ರೈ ಮಾಡಿ ಪೈನಾಪಲ್ ಲಿಚ್ಚಿ.
ಹ್ಞೂ ಈಗ ಇಲ್ಲಿಲ್ವಾ?
ಹಾಂ, ಇಲ್ಲಿಲ್ಲ, ಇನ್ನೊಂದು ಜ್ಯೂಸ್ ಶಾಪ್.
ಇಲ್ಲಿಲ್ವಾ?
ಏನವ
ಏ, ಇದೆಲ್ಲ ತಪ್ಪು ತಪ್ಪಾಗ್ತಾ ಇದೆ ಕಣೆ ನನಗೆ, ತಪ್ಪು ತಪ್ಪಾಗ್ತಾ ಇದೆ.
ಬೇಬಿ ಸ್ಮಾಲ್. ಹಾಂ, ಏಕೆ
Yeah.
ಸರಿ ಆಯ್ತಾ? ನೋಡಲ್ಲ ಹೆಂಗೆ ಅಲ್ಲಾಡ್ತಾ ಇದೆ.
I want
ಓ, ಕೇರ್ಫುಲ್ ಆಗಿರ್ಬೇಕಷ್ಟೆ. ಇನ್ನೂ ಅನಂತ್ನಾಗ್ ಥರನೇ ಕಾಣಿಸ್ತಾ ಇದ್ದೀನ?
ಬಾರೇ ಬಾ, ಜ್ಯೂಸ್ ತಂದಿದ್ಯಾ ಕೊಡು ಬಾ. ಹೇರ್ ಕಟ್ ಮಾಡ್ಸಲ್ವಾ? ಹೇರ್ ಕಟ್ ಮಾಡಿಸ್ಬೇಕು ಅಂತಿದ್ದಲ್ಲ.
ಇವತ್ತು ಹೋಗಲ್ಲ, ಸ್ವಲ್ಪ ಬಿಯರ್ಡ್ ಎಲ್ಲ ಬಂದಮೇಲೆ ಹೋಗ್ತೀನಿ.
haircut.
ಆಯ್ತು ತೆಗಿ, ಪರವಾಗಿಲ್ಲ ಬಾಯ್. ಇವಾಗೆಲ್ಲ ಜಗಳ ನಡೀತಾ ಇದೆ.
ಆ್ಯಕ್ಚುಲಿ 3 ಜನದ ಆರ್ಡ್ರ್ ಮಾಡಿರೋದ್ರಲ್ಲಿ ನಂದೇ ಬೆಸ್ಟ್ ಇರೋದು.
ಅಲ್ಲ, ಅವನಿಗೆ ಯಾವಾಗಲೂ ವಾಟರ್ ಮೆಲನ್ ಇಷ್ಟ, ಅದಕ್ಕೆ ಇದು ಚೆನ್ನಾಗಿರೋದು.
ಬಟ್ ಇದೇ ಒಟ್ನಲ್ಲಿ ನಾನು ಆರ್ಡ್ರ್ ಮಾಡಿದ್ದು ಬೆಸ್ಟ್ ಆ್ಯಕ್ಚುಲಿ.
ಇದು ಮ್ಯಾಂಗೋ ಪೀಚ್ ಚೆನ್ನಾಗಿರೋದು, ಮ್ಯಾಂಗೋ ಲಿಚ್ಚಿ ಚೆನ್ನಾಗಿರೋದು.
ಮ್ಯಾಂಗೋ ನಂಗೆ ಇಷ್ಟನೇ ಆಗಲ್ಲ.
ಅಲ್ಲ, ಇದು ಮ್ಯಾಂಗೋ ಲಿಚ್ಚಿ ಅಲ್ಲ, ಪೀಚ್ ಏನೋ ಐತಲ್ಲ,
Mango, peach, blueberry, mango.
peach berry, Peach berry ಚೆನ್ನಾಗಿರೋದು. ಇವ್ರಿಬ್ರಿಗೆ ಇವಾಗ ಹೊರಗಡೆ ಬರೋದಕ್ಕೆ ಇಷ್ಟನೇ ಆಗಲ್ಲ. ಈ ಥರ ಏನಾದರೂ ಜ್ಯೂಸ್ ಕೊಡಿಸ್ತೀವಿ.
ಅಲ್ಲ, ಏನಂದ್ರೂ ಬರಲ್ಲ.
ಇವಳು ಬರ್ತಾಳೆ ಜ್ಯೂಸು ಏನಾದ್ರು ತಿನ್ನೋಕ್ಕೆ, ಅವನಂತೂ ಇವಾಗ ಏನು ಕೊಡಿಸ್ತೀವಿ ಅಂದ್ರೂ ಬರಲ್ಲ.
ಹೊರಡ್ತಾ ಇದ್ದೀವಿ ವಾಪಸ್. ನಾನು ಬರಲ್ಲ, ನಾನು ಹೋಗಲ್ಲ ಮನೆಗೆ, ಪ್ರೀತಿ ಹೋಗ್ತಾಳೆ. ಎಷ್ಟು ಕ್ರೌಡ್ ಇದೆ ಅಲ್ವಾ ಇವತ್ತು, ಸಿಕ್ಕಾಪಟ್ಟೆ ಕ್ರೌಡ್ ಇದೆ.
ನಾವು ಇದು ಐಸ್ ಕುಡಿ ಕರೆಕ್ಟ್ ಟೈಮಿಗೆ ಬಂದ್ವಿ, ಆನ್ ಟೈಮ್. ಅಶ್ವಿನ್ ಬರಲ್ಲ, ನಾನು ಮತ್ತೆ ಮಕ್ಕಳು ಮಾತ್ರ ಹೋಗ್ತಾ ಇರೋದು. ಬಾಯ್. ಬರೀ ಜ್ಯೂಸ್ ಕುಡಿಯೋಕೆ ಹೋಗಿದ್ದಷ್ಟೇನೆ, ಬೇರೆ ಏನು ಪರ್ಚೇಸ್ ಇಲ್ಲ. ಜ್ಯೂಸ್ ಕುಡ್ಕೊಂಡು ಮತ್ತೆ ಬಂದ್ವಿ. ಚೆನ್ನಾಯ್ತಾ? ನೀನೇನು ತಿಂತಾ ಇದೀಯ ಪುಟ್ಟ ಆ ಥರ? ರಾನಿಲ್ ಕ್ಲಿಯಾ ಫ್ರೆಂಡ್ಸ್ ಬಂದಿದ್ದಾರೆ, ಆಟ ಆಡಕ್ಕೆ ಹೋಗ್ತಾ ಇದ್ದಾರೆ.
Amma, Amma, everyone calls me dude.
ಏನಮ್ಮ?
Hey, Dude.
ಅವನ ಫ್ರೆಂಡ್ ಡೂಡ್ ಅನ್ನಕ್ಕೆ ಸ್ಟಾರ್ಟ್ ಮಾಡಿದ್ದಾನಂತೆ ಇವನಿಗೆ. ಹೌದಾ? ಡೂಡ್ ಅಂದರೆ ಫ್ರೆಂಡ್ ಅಷ್ಟೆ. ಹೇ ಫ್ರೆಂಡ್ ಅಂತ. Tomorrow we have a dance class. ಇದರಲ್ಲಿ ಅಡ್ವರ್ಬ್ ಯಾವುದು? ಇವಳಿಗೆ ಆಕ್ಚುಲಿ ಇದು ಇಲ್ಲ ಇವಳಿಗೆ ಸಿಲೆಬಸ್. ಸುಮ್ಮನೆ ಅವನ ಜೊತೆ ಇವಳು ಜಾಯಿನ್ ಆಗ್ಬಿಟ್ಟು ಹೇಳ್ತಾ ಇರೋದು. ಮಕ್ಕಳನ್ನ ಓದ್ಸಾಯ್ತು, ಊಟ ಮಾಡಿಕೊಂಡು ಮಲ್ಕೊಂಡ್ರು. ಅಶ್ವಿನ್ದು TV time, ಊಟನೂ ಆಯಿತು, ನಮ್ಮಿಬ್ರದ್ದು ಆಯಿತು. ಸೊ ಇವಾಗ ನಂದು ಲಾಸ್ಟ್ ಕೆಲಸ, ಹಾಲು ಹೆಪ್ಪ ಹಾಕಾಯಿತು. ಇವತ್ತಿನ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಗುಡ್ ನೈಟ್.